ಎಲ್ರಿಗೂ ನಮಸ್ಕಾರ. ನೋಡಿ, ಈ ದಿನ ನಮ್ಮ ಕೌದಳ್ಳಿ ಗ್ರಾಮದಿಂದ ದಂಟಳ್ಳಿಗೆ ಭೇಟಿ ನೀಡ್ತಾ ಇದ್ದೀನಿ. ಸೊ ಏನು ಈ ಒಂದು ದಂಟಳ್ಳಿಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಶಾಲಾ ಮಕ್ಕಳಿಗೆ ನಮ್ಮ ನಾಗರಾಜಣ್ಣವರ ಒಂದು ಸಹಕಾರದಿಂದ ಇವತ್ತು ಶಾಲಾ ಮಕ್ಕಳಿಗೆ ಎಲ್ಲಾ ತರಹದ ಶಾಲಾ ಪರಿಕರಗಳು ಮತ್ತು ಬ್ಯಾಗ್ಗಳನ್ನು ವಿತರಿಸ್ತಕ್ಕಂಥ ಪುಣ್ಯದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತೀವಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಬಂಧುಗಳೇ, ಈ ಒಂದು ರಸ್ತೆಯನ್ನ ಅನುಸರಿಸಿ ಹೋದ್ರೆ ನಮ್ಗೆ ದಂಟಳ್ಳಿ ಅಂತಕ್ಕಂಥ ಗ್ರಾಮ ಸಿಗುತ್ತೆ. ಹಾಗೆ ಈ ಒಂದು ಅರಣ್ಯ ಪ್ರದೇಶದ ಬಲಭಾಗದಲ್ಲಿ ತಾವು ವೀಕ್ಷಣೆ ಮಾಡ್ಬೋದು, ಇದು ಚೆಂಗಡಿ ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ಈ ಒಂದು ಬೆಟ್ಟವನ್ನ ದಾಟ್ಕೊಂಡು ಹೋಗ್ಬೇಕು. ಸೊ ಮುಂದಿನ ದಿವಸ ಚೆಂಗಡಿ ಗ್ರಾಮದ ಒಂದು ಪರಿಚಯವನ್ನ ಮಾಡ್ಕೊಡ್ತೀನಿ. ಸೊ ವೀರಪ್ಪನಿಂದ ಹತ್ಯೆಗೊಳಗಾದಂತಹ ನಾಗಪ್ಪರವರ ಒಂದು ಆ, ಏನು ಅವರು ಆ ಸಾವಿಗೆ ಶರಣಾದಂತಹ ಸ್ಥಳವೂ ಸಹ ಈ ಒಂದು ಅರಣ್ಯ ಪ್ರದೇಶದಲ್ಲಿ ನಮ್ಗೆ ಸಿಗುತ್ತೆ. ಏನೇ ಒಂದು ದಂಟಳ್ಳಿ ಗ್ರಾಮದ ಸಮೀಪದಲ್ಲೇ ನಮ್ಮ ಕಾವೇರಿ ಹೊಳೆ ಇದೆ. ಸೊ ದಬ್ಗಳಿ ಬಸವೇಶ್ವರ ಸ್ವಾಮಿಯವರ ದರ್ಶನವನ್ನು ಸಹ ಪಡೆಯಬಹುದು. ಈ ಹಿಂದೆ ವಿಡಿಯೋಗಳನ್ನ ಪ್ರಸಾರ ಮಾಡಿದ್ದೀನಿ, ದಯವಿಟ್ಟು ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ. ನೋಡಿ, ನಾವು ಈ ತರಹದ ಒಂದು ಕಾಡಿನ ಮಧ್ಯದಲ್ಲಿ, ಕಾಡಿನ ಕೊನೆ ಭಾಗದಲ್ಲಿ ಇರ್ತಕ್ಕಂಥ ಗ್ರಾಮಗಳನ್ನು ಗುರುತಿಸಿ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನ ದಾನಿಗಳಿಂದ ಮಾಡಲಾಗುತ್ತೆ. ಬಂಧುಗಳೇ, ದಯವಿಟ್ಟು ಎಲ್ಲರ ಸಹಕಾರವಿರಲಿ. ನೋಡಿ, ದಂಟಳ್ಳಿ ಗ್ರಾಮ ಇದು. ಸೊ ಇಲ್ಲಿ ಮಲೆಮಹದೇಶ್ವರರ ಒಂದು ದೇವಸ್ಥಾನವನ್ನು ಸಹ ಕಾಣಬಹುದು. ನೋಡಿ, ಇದು ಏನು ಕಡೆಯಲ್ಲಿರ್ತಕ್ಕಂಥ ಒಂದು ಗ್ರಾಮ ಕಡೆ. ನೋಡಿ, ಈ ಗ್ರಾಮದ ಗ್ರಾಮಸ್ಥರು ನೀರಿಗಾಗಿ ಯಾವ ರೀತಿ ಪರಿತಪಿಸ್ತಾ ಇದ್ದಾರೆ ತಾವು ವೀಕ್ಷಣೆ ಮಾಡಿ. ಆ ನೀರ್ಗೋಸ್ಕರ ಪಾಪ ಕಷ್ಟ ಪಡ್ತಾ ಇದ್ದಾರೆ. ಹಾ ನಮ್ಮ ಭಾಗ ಮಳೆ ಇಲ್ಲ ಬಂಧುಗಳೇ, ಮಳೆ ಇಲ್ಲ, ಬಹಳ ಕಷ್ಟ ಇದೆ. ನೋಡಿ, ಈ ಶಾಲೆ. ಸೊ ಅಲ್ಲಿ ಈಗ ನಾವು ಸ್ಟಾರ್ಟಿಂಗ್ ಒಂದು ಶಾಲೆ ನೋಡಿದ್ವಿ, ಅಲ್ಲಿ ಮತ್ತು ಇಲ್ಲಿ ಆ ಎರಡು ಶಾಲೆನೂ ಒಟ್ಟಿಗೆ ಸೇರಿಸಿದ್ದಾರೆ. ನೋಡಿ, ಇದು ಮೇಗ್ಲೂರು ಅಂತ. ಸೊ ಏನ್ ದಂಟಳ್ಳಿ ಆ ಗ್ರಾಮದ ಮತ್ತು ಮೇಗ್ಲೂರು ಎರಡು ಗ್ರಾಮದ ಶಾಲೆಯನ್ನ ಇಲ್ಲಿ ಸೇರಿಸಲಾಗಿದೆ.
ಇವತ್ತು ನಮ್ಗೆಲ್ಲ ಒಂದು ಸಂತೋಷದ ದಿನ. ಸುಮಾರು ವರ್ಷಗಳಿಂದ ಆದ್ಮೇಲೆ ಮೊದಲನೇ ಸಾರಿ ನಮ್ಗೆ ಬೆಂಗಳೂರಿಂದ ದಾನಿಗಳು ದೇವರು ಕಳಿಸಿದಂತೆ ನಮ್ಗೆಲ್ಲ ದಾನಿಗಳು ಬಂದು ನಮ್ಗೆ ನೋಟ್ ಪುಸ್ತಕ ಮತ್ತು ಬ್ಯಾಗನ್ನೆಲ್ಲ ಕೊಡಕ್ಕೆ ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ನಾವು ದೇವರನ್ನ ನೆನೆತು ಒಂದು ಭಕ್ತಿ ಗೀತೆಯನ್ನು ಹಾಡೋಣ ಬನ್ನಿ.
ಈ ಮುಂದಕ್ಕೆ ಹೋಗಪ್ಪ, ಅಲ್ಲಿಗೆ ಹೋಗು ಮಗ.
ಸ್ಟಾರ್ಟ್.
ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಗೆ ದುಂಡು ಮಲ್ಲಿಗೆ. ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಗೆ ದುಂಡು ಮಲ್ಲಿಗೆ. ಕಿತಾಳೆ ಹಣ್ಣನ್ನು ತಂದೆವು ಮಾದಪ್ಪ ಕಿತಾಡಿ ಬರುವ ಪರುಷೆಗೆ ಮಾದೇವ ನಿಮ್ಮ ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಕೆ ದುಂಡು ಮಲ್ಲಿಗೆ. ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಗೆ ದುಂಡು ಮಲ್ಲಿಗೆ. ಎಲ್ಲರಿಗೂ ಧನ್ಯವಾದಗಳು.
Super super.
ಮಕ್ಕಳಿಗೂ ಧನ್ಯವಾದಗಳು. ಎರಡನೇದಾಗಿ ನಮಗೆ ಆ- ಆಗಮಿಸಿರುವ ಎಲ್ಲ ದಾನಿಗಳನ್ನು ಸ್ವಾಗತ ಮಾಡೋಣ. ಆಮ್, ಮೊದಲನೇದಾಗಿ ನಾಗರಾಜ್ ಸರ್ ಅವರು ಬೆಂಗಳೂರಿಂದ ನಮಗೆ ಪುಸ್ತಕ ಮತ್ತು ಬ್ಯಾಗ್ಗಳನ್ನು ಕೊಡಕ್ಕೆ ಬಂದಿದ್ದಾರೆ. ಅವರನ್ನು ಕೂಡ ನಮ್ಮ ಶಾಲೆಯ ಪರವಾಗಿ ಮತ್ತು ದಂಟಲಿ ಶಾಲೆಯ ಪರವಾಗಿ ಸ್ವಾಗತ ಕೋರುತ್ತೇನೆ. ಮತ್ತೆ ಆ, ಅವರ ಸ್ನೇಹಿತರು ಹೆಸರು ಅವರು ಹೇಳಿಲ್ಲ, ವಸಂತ ಕುಮಾರ್ ಮತ್ತು ಜಗದೀಶ್ ಅವರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಮತ್ತು ದಂಟಲಿ ಶಾಲೆಯ ಪರವಾಗಿ ಸ್ವಾಗತ ಕೋರುತ್ತೇನೆ.
ವಾಸ.
ನಮ್ಮ ಆಮೇಲೆ ನಮ್ಮ ಊರಿನ ಮುಖಂಡರುಗಳಾದ ಮಗದೇವ್ ಸ್ವಾಮಿ ಮತ್ತು ಸಿದ್ದಪ್ಪಾಜಿ ಗೌಡರು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ನಮ್ಮ ಶಾಲೆಗೆ ಸ್ವಾಗತ ಕೋರುತ್ತೇನೆ. ಧನ್ಯವಾದಗಳು. ನಮಗೆ ಈ ಕಾರ್ಯಕ್ರಮನೆಲ್ಲ ಆಯೋಜನೆ ಮಾಡಿದವರು ಶಾಂತರಾಜ್ ಅವರು. ಮೊದಲು ನಮಗೆ ಫೋನ್ ಕರೆ ಮೂಲಕ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಸರ್ ನಮ್ಮ ನಿಮ್ಮ ಶಾಲೆಗೆ ಈ ತರ ದಾನಿಗಳು ಬಂದು ಕೊಡ ರೆಡಿ ಇದ್ದಾರೆ, ನಿಮ್ಮ ಏನು ಅಂತ ನಮ್ಮ ಒಪ್ಪಿಗೆ ಕೊಡ್- ತಕೊಂಡು ಆ, ಎಲ್ಲ ಮಾಡಿದವರು ಇವರು. ಇವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳ್ಬೇಕು, ಸ್ವಾಗತ. ಆಮೇಲೆ ಅವರು ಸ- ಶ್ರೀಕಂಠ್ ಸರ್ ಅವರು ಕೂಡ ನಮ್ಮ ಶಾಲೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಇಲ್ಲಿ ಇಲ್ಲಿ.
ಸರಿ, ಏನಾದ್ರು ಒಳ್ಳೇದಾಗ್ಲಿ.
ಏನಾದ್ರು ಚೇಂಜ್ ಕೊಟ್ಬಿಟ್ಟು ಇದು ಮಾಡೋಣ ಅಷ್ಟೇ.
ಇಲ್ಲ, ಅವರು ಮಕ್ಳುಗಳು ದೇವ್ರ ಸಮಾನ.
ಹೌದು,
ಅವ್ರ ಮುಂದೆ ನಾವು ಎಷ್ಟು ಹೇಳಿದ್ರು ನಾವು ಕಮ್ಮಿನೇ. ನಾವು ಆ ಥರ ಇಳಿದು ಇಲ್ಲಿ ಬಂದಿದ್ದೀವಿ.
ಇರ್ಲಿ,
ನಮಗೂ ಏನೂ ಇರಲಿಲ್ಲ. ಈಗ ದೇವ್ರೇನೋ ಕೊಟ್ಟಿದ್ದಾನೆ, ಅದರಲ್ಲಿ ನಾವು ಕೈಲಾದ ಒಂದು ಇರುವೆ ಸೇವೆ ಮಾಡ್ತಾ ಇದ್ದೀವಿ ಅಷ್ಟೇ ಅಷ್ಟೇ, ಇನ್ನೇನು ಹೇಳಕ್ಕೆ ಹೆಚ್ಚಿಗೆ ಇಲ್ಲ ಸರ್.
ಒಳ್ಳೇದು. ಈ ಭಾಗದಲ್ಲಿ ಸುಮಾರು ನಾವು ನಾನು ಒಡಕೆಲ ಶಾಲೆ ಪೊನ್ನಾಚಿಲ ಕೆಲಸ ಮಾಡಿದೀವಿ.
ಹ್ಞೂ ಹೌದು ಸರ್.
ಬಟ್ ಅಲ್ಲಿ ಸುಮಾರು ದಾನಿಗಳು ಬಂದು ಕೊಡ್ತಾ ಇದ್ರು. ಬಟ್ ಈಗ ನಾನು ಬಂದು ಇಲ್ಲಿ ಒಂದು ವರ್ಷ ಆದ್ರೂ ಕೂಡ ಯಾರುವೇ ಇಲ್ಲಿ ಈ ಕಡೆ ಬರ್ತಾ ಇಲ್ಲ.
ಇಲ್ಲ, ಯಾಕೆಂದರೆ
ಬಟ್ ಇದು ಫಸ್ಟ್ ಟೈಮ್ ಸರ್ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ಕೊಟ್ಟಿರೋದು ನಮ್ಗೆ ತುಂಬಾ ಸಂತೋಷ, ಮಕ್ಕಳಿಗೂ ಸಂತೋಷ.
ನಮಗೆ ಏನಂದರೆ ನಮಗೆ ಶ್ರೀಕಂಠ ಸರ್ ಇದಾರಲ್ಲ, ಅವ್ರು ಹೇಳ್ತಾರೆ, ಅವ್ರು ಈ ಥರ ನಾಲ್ಕು ಜನಕ್ಕೆ ಮಾಡ್ತಾರೆ ಕೊಡೋಕ್ಕೆ ದಾನಿಗಳಿಗೆ ಕೈ ಬರೋದು.
ಹೌದು
ಸುಮ್ಮನೆ ಏನಿಲ್ದೇನೆ ಎಲೆಕಾಯಿ ಮರತ ಇದ್ರೆ ಇಂಥ ಕಡೆ ಅಂತ ಯಾರಿಗೂ ಗೊತ್ತಾಗಲ್ಲ. ಇಂಥವ್ರು ಇರಬೇಕು. ಇಂಥವ್ರು ಇರೋದ್ರಿಂದನೇ ಒಂದು ಶಾಲೆ ಅಭಿವೃದ್ಧಿ ಆಗೋದು.
ಹೌದು ಹೌದು
ಜೊತೆ ಮಕ್ಕಳು ಕೂಡ ನಾವು ಮುಂದೆ ಬರಬೇಕು. ಆಮೇಲೆ ಅವ್ರು ಬೆಳೆದಾದ್ಮೇಲೆ ಅಯ್ಯೋ ನಮಗೆ ಚಿಕ್ಕಂದಿರೋ ಯಾರೋ ಕೊಟ್ಟಿದ್ರು, ನಾವು ಕೊಡ್ತೀವಿ ಅವ್ರಿಗೆ ಅಂದ್ಬಿಟ್ಟು ಅವ್ರ ಮನೋಭಾವ ಬರಬೇಕು.
ಹೌದು, ಸರಿ, ಒಳ್ಳೇದು, ಒಳ್ಳೆ ಕೆಲಸ ಮಾಡಿದ್ದೀರಿ. ನಮ್ಮ ಮಕ್ಕಳಿಗೂ ತುಂಬಾ
ಶ್ರೀಕಂಠ ಅವ್ರವ್ರಿಗೂ ಚಪ್ಪಾಳೆ ಹೊಡೀರಿ, ಅವ್ರು ಹೊಡೀರಿ, ನಮ್ಗೆ ಬೇಡ.
ಏ ಇರ್ಲಿ ಬಿಡಿ, ಛೇ ಛೇ ಛೇ, ಎಲ್ಲಾರ್ಗು ಎಲ್ಲಾರ್ಗು ಅಣ್ಣ.
ಎಲ್ರಿಗೂ ಸರ್, ಎಲ್ರಿಗೂ ಚಪ್ಪಾಳೆ.
ಯಾಕೆಂದ್ರೆ ನಮ್ಮನ್ನು ಇಲ್ಲಿ ಒಂದು ಕರ್ಕೊಂಡ್ ಬಂದಿದ್ದಾರೆ, ಬೇರೆ ಕಡೆ ಎಲ್ಲ ಕರ್ಕೊಂಡು ಹೋಗ್ತಾ ಇರ್ತಾರೆ ಪಾಪ ಅವರು.
ಹೌದು, ಇಲ್ಲ ಒಳ್ಳೆ ಕಾರ್ಯಕ್ರಮ ಇದೆ. ಯಾಕಂದ್ರೆ ಆ ಭಾಗದಲ್ಲಿ ಸುಮಾರು
ಯಾಕೆಂದ್ರೆ ಹೌದು, ಒಬ್ರು ಕೊಟ್ರೆ ಇನ್ನೊಬ್ರು ತಿಳ್ಕೊ ಕೊಡ್ತಾರೆ. ಕೊಡ್ದೇನೆ ಇದು ಪ್ರಚಾರಕ್ಕೆ ಮಾಡ್ತಾ ಇಲ್ಲ ನಾವು, ಪ್ರಚಾರಕ್ಕೆ ಮಾಡ್ಲೇಬಾರ್ದು. ಇವ್ರು ಮಾಡಿದ್ದನ್ನ ಇನ್ನೊಬ್ರು ತಿಳ್ಕೊಂಡು ಇನ್ನೊಂದು ಸ್ಕೂಲ್ಗೆ ಹೆಲ್ಪ್ ಆಗುತ್ತೆ ಅಷ್ಟೇ, ಅದು ಬಿಟ್ರೆ ಬೇರೆ ಏನೂ ಇಲ್ಲ.
ಹೌದು ಹೌದು,
ಈಗ ನಮ್ ನಾಗರಾಜಣ್ಣ ಏನ್ ಹೇಳ್ತಾ ಇದಾರೆ ಸರ್, ಪ್ರತಿಯೊಬ್ರು ದಾನಿಗಳು ಯಾರು ಸಹ ಒಂದು ಏನೋ ಕೊಡ್ಬೇಕಾರೆ ಅವರು ಆಸಕ್ತಿ ವಹಿಸ್ಕೊಂಡು ಮಾಡಿಲ್ಲ ಯಾರುವೆ. ನಮ್ಮ ಒಂದು ಒತ್ತಾಯಕ್ಕೆ, ನಮ್ಮ ಒಂದು ಒತ್ತಡಕ್ಕೋಸ್ಕರ ಅವರು ಸಹಕರಿಸಿದ್ದಾರೆ. ಯಾಕಂದ್ರೆ ಇವರಿಂದ ಒಂದು ನಾಲ್ಕು ಜನ ಇನ್ಸ್ಪೈರ್ ಆಗಿ ಇನ್ನೂ ಕಾಲೇಜ್ ವಿದ್ಯಾರ್ಥಿಗಳು ಇಲ್ಲಿಂದ ಹೋಗ್ತಾರೆ, ಅವ್ರಿಗೆಲ್ಲ ಅನುಕೂಲ ಆಗ್ಲಿ ಅಂತ ಈ ಕಾರ್ಯಕ್ರಮ ಸರ್, ಅಷ್ಟೇ, ಇನ್ನೇನಿಲ್ಲ.
ಇಲ್ಲ ಒಳ್ಳೆ ಕಾರ್ಯಕ್ರಮ, ನಾವು ತುಂಬಾ ಖುಷಿ ಆಯ್ತು, ಮಕ್ಕಳಿಗೂ ತುಂಬಾ ಖುಷಿ ಆಯ್ತು.
ಹ್ಮ್
ಈಗ
ನಾವು ಹುಟ್ಟಿ ಬೆಳೆದಿದ್ದೆಲ್ಲ ನಾವು ಹಳ್ಳಿಲೇ, ನಮ್ಮ ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ಕು, ಶಿವಸಮುದ್ರ, ಗಗನಚುಕ್ಕಿ ಬರ್ಚಿಗೆ ಫಾಲ್ಸ್ ಇದೆಯಲ್ಲ, ಅದೇ ಊರೇ ನಾನು ಹುಟ್ಟಿ ಬೆಳೆದಿದ್ದು.
ಹಾ ಆಯ್ತು. ಹಾ
ಇವ್ರು ನನ್ನ ಅಕ್ಕನ ಮಗ, ಇವ್ರು ನಮ್ಮ ಸ್ನೇಹಿತರು.
ಸರಿ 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 ಸರಿ
ನಾನೀಗ ಬೆಂಗಳೂರಲ್ಲಿದ್ದೀನಿ, ಊರಿಗೆ ಬಂದು ಹೋಗ್ತಾ ಇರ್ತೀನಿ. ಬೆಟ್ಟಕ್ಕೆ ತಿಂಗಳಿಗೆ ಒಂದು ಎರಡು ಸರಿ ನಾವು ಇವ್ರು ಬರ್ತಾ ಇರ್ತೀವಿ. ಬಂದಾಗ ಪರಿಚಯ ಆಗಿ ಬೆಟ್ಟದಲ್ಲಿರೋರಿಗೆ ಅವ್ರವ್ರಿಗೆ ಹೇಳ್ತಾರೆ, ಅಲ್ಲಿ ಬಡವ್ರಿಗೆಲ್ಲ ನಮ್ಮ ಕೈಲ ಸಹಾಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ದುಡಿಯೋದ್ರಲ್ಲಿ ಇಪ್ಪತ್ತು ಭಾಗ ಎಂಬತ್ತು ಭಾಗ ನಾವು ಇಟ್ಕೊಂಡು ಇಪ್ಪತ್ತು ಭಾಗ ಬೇರೆ ಕೊಡೋಣ. ಪೂರ್ತಿ ಇಟ್ಕೊಂಡ್ರೆ ಅದು ಸಮಾಜ ಉತ್ತರ ಆಗಲ್ಲ.
ಒಳ್ಳೇದು ಮಾಡ್ಬೇಕು ಸರ್. ಹಾ ಹೌದು ಸರಿ. ಈಗ ಒಂದು ಎರಡು ಮೂರು ಕೊಟ್ಬಿಡೋಣ.
ಕೊಡಿ ಕೊಡಿ.
ಆ, ಈ ದಿನ ನಮ್ಮ ಏನು ಆ, ದಂಟಳ್ಳಿ ಗ್ರಾಮ, ದಂಟಳ್ಳಿ ಗ್ರಾಮದಲ್ಲಿ ಶಾಲಾ ಮಕ್ಕಳಿಗೆ ಬೇಕಾದಂತಹ ಅಗತ್ಯ ಶಾಲಾ ಪರಿಕರಗಳನ್ನ ನಮ್ಮ ಬ್ಲಫ್ನ ನಾಗರಾಜಣ್ಣವರು ಮತ್ತು ನಮ್ಮ ಬೆಂಗಳೂರಿನ ನಮ್ಮ ದಾನಿಗಳಾದಂತಹ ನಮ್ಮ ಮೋಹನ್ ಸರ್ ಅವರು ಸರಿ ಸುಮಾರು ಒಂದು ಅರವತ್ತು ಬ್ಯಾಗ್ಗಳನ್ನ ಕಳಿಸ್ಕೊಟ್ಟಿರ್ತಾರೆ.
ಹಾಗೆ ಸ್ವಲ್ಪ ತಗೊಂಡವ್ರೆ ಮುಂದ್ಗಡೆ.
ಸೊ ಅದರಲ್ಲಿ ಈಗ ಐವತ್ತು ಮಕ್ಕಳಿಗೆ ಆ, ಏನು ಅವ್ರು ಕಳಿಸಿರ್ತಕ್ಕಂಥ ಬ್ಯಾಗ್ಗಳನ್ನ ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ಲಾಗ್ತಾ ಇದೆ.
ಸೊ ಈ ಹಿಂದೆ ನಾವು ನಮ್ಮ ಮಲೆಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮಗಳನ್ನು ಗುರುತಿಸಿ, ಏನು ಇಂಡಿಗ್ನಾಥ ಇರ್ಬೋದು, ತೋಕೇರ್ ಇರ್ಬೋದು, ದೊಡ್ಡಾನೆ, ಕೊಪ್ಪರೆ, ಈ ರೀತಿ ಎಲ್ಲಾ ಗ್ರಾಮಗಳಿಗೂ ಶಾಲಾ ಮಕ್ಕಳಿಗೆ ಬೇಕಾದಂತಹ ಅಗತ್ಯ ಶಾಲಾ ಪರಿಕರಗಳನ್ನ ವಿತರಿಸ್ತಾ ಇದ್ವಿ. ಅದರಂತೆಯೇ ದಾನಿಗಳಾದಂತಹ ನಮ್ಮ ಬ್ಲಫ್ನ ನಾಗರಾಜಣ್ಣ ಮತ್ತು ನಮ್ಮ ಮೋಹನ್ ಸರ್, ಬೆಂಗಳೂರಿನ ಮೋಹನ್ ಸರ್ ಲಾಸ್ಟ್ ಇಯರ್ ಸಹ ಅವರು ಒಂದು ಐವತ್ತು ಬ್ಯಾಗ್ಗಳನ್ನು ವಿತರಿಸಿದ್ರು. ಅದರಂತೆಯೇ ಈ ವರ್ಷವೂ ಸಹ ಒಂದು ಅರವತ್ತು ಬ್ಯಾಗ್ ಕಳಿಸಿದ್ದಾರೆ. ಸೊ ಇಲ್ಲಿ ಒಂದು ಐವತ್ತು ಮಕ್ಕಳಿಗಾಗದಂತ ಬ್ಯಾಗ್ಗಳನ್ನು ವಿತರಿಸಿ, ತದನಂತರ ನಾವು ನಾಗಣ್ಣ ನಗರ ಅಂತ ಇದೆ, ಸೊ ನಾಗಣ್ಣ ನಗರ, ಸೊ ಅಲ್ಲಿನ ಶಾಲಾ ಮಕ್ಕಳಿಗೆ ಒಂದು ಹತ್ತು ಬ್ಯಾಗ್ಗಳನ್ನು ವಿತರಿಸಬೇಕು ಅಂದ್ಕೊಂಡಿದ್ದೀವಿ. ಸೊ ಇವತ್ತು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಆ ಏನು ದಂಟಳ್ಳಿ ಮತ್ತು ಮೇಗ್ಲೂರು, ಇದು ಮೇಗ್ಲೂರು ಅಂತನಪ್ಪ ಅದು, ಆ ಮೇಗ್ಲೂರು ಗ್ರಾಮದಲ್ಲಿ ಆ ಏನು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮಗಳನ್ನು ಮಾಡಿ ಆ ಒಂದು ಆ ಭಗವಂತನ ಒಂದು ಕೃಪಾಶೀರ್ವಾದವನ್ನು ಪಡೆಯಿರಿ ಅಂತ ಈ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ನೋಡಿ, ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿ ಆ ನಮ್ಮ ಶಾಲಾ ಮಕ್ಕಳಿಗೆ ಏನು ಈ ಒಂದು ಬ್ಯಾಗ್ಗಳು ಮತ್ತು ಶಾಲಾ ಪರಿಕರಗಳನ್ನ ವಿತರಿಸೋದ್ರ ಜೊತೆಗೆ ನೋಡಿ ಈ ರೀತಿ ಒಂದು ಬಿಸ್ಕೆಟ್ಗಳನ್ನು ಸಹ ಕೊಡಲಾಗ್ತಾ ಇದೆ. ಸೊ ಇದು ಎಲ್ಲ ನಮ್ಗೆ ಒಂದು ಆ ಈ ಭಾಗದ ಒಂದು ಶಾಲಾ ಮಕ್ಕಳಿಗೊಂದು ಸ್ಫೂರ್ತಿ, ಅವರ ಒಂದು ವಿದ್ಯಾಭ್ಯಾಸಕ್ಕೆ, ಮುಂದಿನ ವಿದ್ಯಾಭ್ಯಾಸಕ್ಕೆ ಒಂದು ಸ್ಫೂರ್ತಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಬಂಧುಗಳೇ, ಕಳೆದ ಮೂರು ವಾರಗಳ ಹಿಂದೆ ಒಬ್ರು ಹಾಸನಿಂದ ಫೋನ್ ಮಾಡ್ತಾರೆ. ಸೊ ನಾನು ಮಕ್ಕಳಿಗೆ ಒಂದಷ್ಟು ಶಾಲಾ ಪರಿಕರಗಳನ್ನ ಕೊಡ್ತೀವಿ ಹಾಗೆ ಹೀಗೆ ಅಂದ್ಬಿಟ್ಟು, ಆದ್ರೆ ಅವರು ಕೊಡೋದ್ರಲ್ಲಿ ಆ ತಡವಾಗುತ್ತೆ. ಸೊ ಅವರು ಈ ಆ ಒಂದು ಈ ಒಂದು ಕಾರ್ಯಕ್ರಮ ಮಾಡಿಕೊಡೋದ್ರಲ್ಲಿ ವಿಫಲವಾಗ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಬ್ಲಫ್ನ ನಾಗರಾಜಣ್ಣ ಇವತ್ತು ನಮ್ಮ ಮರ್ಯಾದೆ ಉಳಿಸಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಏಕೆಂದ್ರೆ ನಾವು ನಮ್ಮ ಕೈಲಾದಂತಹ ಒಂದು ಐದು ಸಾವಿರ ಐದರಿಂದ ಹತ್ತು ಸಾವಿರದೊಳಗೆ ಮಕ್ಕಳಿಗೆ ಸಹಕಾರವನ್ನು ಕೊಡ್ಬೋದು. ಅದನ್ನು ಹೊರತುಪಡಿಸಿ ದೊಡ್ಡ ಮಟ್ಟದಲ್ಲಿ ನನಗೂ ಸಹ ಅಷ್ಟು ಸದ್ ಸದೃಢವಾಗಿಲ್ಲ. ಸೊ ಆ ಒಂದು ಕೆಲವೊಂದು ವಿಚಾರಗಳು ನೆನ್ಸ್ಕೊಂಡ್ರೆ ಬಹಳ ಬೇಜಾರಾಗತ್ತೆ. ಸೊ ಆ ವ್ಯಕ್ತಿ ಒಬ್ರು ಕೊಡ್ತೀವಿ ಅಂದ್ಬಿಟ್ಟು ನಮ್ಗೆ ಕೊಡ್ಲಿಲ್ಲ. ಸೊ ಲಾಸ್ಟ್ ಟೈಮು ನಮ್ಮ ಇಂಡಿಗನಾಥ ಗ್ರಾಮಕ್ಕೂ ಸಹ ಒಬ್ರು ಸಂಸ್ಥೆಯವ್ರು ಕೊಡ್ತೀವಿ ಅಂದ್ಬಿಟ್ಟು ಅವರು ಸಹ ಕೊಡೋದ್ರಲ್ಲಿ ವಿಫಲವಾಗ್ತಾರೆ. ಸೊ ಎರಡೂ ಸಮಯವೂ ಸಹ ಇವತ್ತು ಆ ಭಗವಂತ ಮಲೆ ಮಹದೇಶ್ವರನ ಆಶೀರ್ವಾದದಿಂದ ಇವತ್ತು ಈ ಒಂದು ದಂಟಳ್ಳಿ ಶಾಲಾ ಮಕ್ಕಳಿಗೆ ನಮ್ಮ ಬ್ಲಫ್ನ ನಾಗರಾಜಣ್ಣ ಮತ್ತು ನಮ್ಮ ಬೆಂಗಳೂರಿನ ಮೋಹನ್ ಸರ್ ಅವರ ಒಂದು ಸಹಕಾರದಿಂದ ಇವತ್ತು ಎಲ್ಲಾ ಶಾಲಾ ಪರಿಕರಗಳು ದೊರಕಿದೆ. ದಯವಿಟ್ಟು ಎಲ್ಲರಲ್ಲೂ ಒಂದು ಮನವಿ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ತಾವು ನಿಮ್ಗೆ ಕೈಲಿ ಸಾಧ್ಯವಾದ್ರೆ ಮಾತ್ರ ಇಂತಹ ಕಾರ್ಯಕ್ರಮಗಳನ್ನ ಸಹಕಾರವನ್ನ ನೀಡಿ, ಅದನ್ನು ಹೊರತುಪಡಿಸಿ ಸುಮ್ ಸುಮ್ನೆ ಆಶ್ವಾಸನೆಯನ್ನ ನೀಡಬೇಡಿ ಅಂತ ಈ ವಿಡಿಯೋ ಮೂಲಕ ಒಂದು ಮನವಿ ಹಾಕತೀನಿ ಕಣ್ರಪ್ಪ.
ಇದು ಎರಡು ಸ್ಕೂಲ್ ಮಕ್ಕಳು ಅಲ್ಲಿ ನಾವು ಒನ್ ಟು ಸೆವೆಂತ್ ಇದೆ ಅಲ್ಲಿ. ಆಯ್ತು, ಇರಪ್ಪ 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 ಇರಪ್ಪ.
ಮಕ್ಕಳು ನೋಡಿದ್ರೆ ಖುಷಿ ಆಗುತ್ತೆ ಬಂಧುಗಳೇ.
ಈಗ ನಾವು ಅವರು ನಮಗೆ ನಾನು
ಅಣ್ಣ ಮಾತು ಕೇಳಿ
ಎಲ್ರಿಗೂ ಆಗ್ಲಿ ಆಗ್- ಆಗಿ ಸರ್.
ಉಜ್ವಲ ತಾನೇ ಇದು.
ಕ್ಲಾಪ್ ಮಾಡ್ರಪ್ಪ ಮಕ್ಕಳ. ಓಹೋ, ಖುಷಿ
ಅವರಿಗೆ thank you sir. ಕೊಡಿ ಕೊಡಿ. ಇದು ಇದು
ಅಣ್ಣ, ಒಂದು ನಿಮಿಷ ಹಂಗೆ ನಿಂತ್ಕೊಳ್ಳಿ, ಒಂದು ನಿಮಿಷ. ಹಾಂ, ತಗೊಳ್ಳಿ ತಗೊಳ್ಳಿ.
Okay, thank you sir.
ಸಾಕಣ್ಣ, ಸಾಕು.
Sir, ತುಂಬಾ ಧನ್ಯವಾದಗಳು. ಮತ್ತೆ ನಾವು ಇನ್ನೂ ಸಹಾಯ ನಿರೀಕ್ಷೆ ಮಾಡ್ತಾ ಇದ್ದೀವಿ. ನಿಮ್ಮಿಂದ ಆದಷ್ಟು ಏನಾದರೂ ನಮ್ಮ ಮಕ್ಕಳಿಗೆ ಮಾಡಿ. ಇಲ್ಲೆಲ್ಲ ತುಂಬಾ ರೈತರು, ಬಡ ಮಕ್ಕಳು ಎಲ್ಲ ಬೆಂಗಳೂರಿಗೆ ವಲಸೆ ಹೋಗಿ ಅಲ್ಲಿಗೆ ಕೆಲಸ ಮಾಡ್ತಾ ಇದಾರೆ. ಇಲ್ಲೆಲ್ಲ ಪಾಪ ಈ ಮಕ್ಕಳೆಲ್ಲ ತಾತ ಅಜ್ಜಿ ಹತ್ರನೇ ಇರ್ತಾ ಇದ್ದಾರೆ. ಸ್ವಲ್ಪ ಬೆಂಗಳೂರು ಹೊಂಟೋದವ್ರೆ. ಏನು ಇಲ್ಲಿ ಸೌಲಭ್ಯಗಳು ಏನಿಲ್ಲ.
ನೋಡಿ, ಈ ದಿನ ಮೇಗ್ಲೂರು ಮತ್ತು ದಂಟಳ್ಳಿ ಗ್ರಾಮದ ಶಾಲಾ ಮಕ್ಕಳಿಗೆ ಇವತ್ತೊಂದು ಪುಣ್ಯದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಾಗಿರ್ತದೆ ಬಂಧುಗಳೇ. ಸೊ ತಾವು ಸಹ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ದಾನಿಗಳು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.